ಊರ ತುಂಬೆಲ್ಲ ನವಜೋಡಿಗಳದ್ದೇ ಸೌಂಡು, ಮುತ್ತೈದೆಯರ ಸಂಭ್ರಮ, ರಾಜ್ಯದ ಮೂಲೆ ಮೂಲೆಗಳಿಂದ ಹರಿದು ಬಂದ ಭಕ್ತಸಾಗರ, ವಿಶಾಲವಾದ ಕೆರೆ, ಶಾಸಕರಾದಿಯಾಗಿ ಬಾಗಿನಾರ್ಪಣೆ. ಇದು ಸೋಮವಾರಪೇಟೆ ತಾಲೂಕಿನ ದೊಡ್ಡಮಲ್ತೆ ಗ್ರಾಮದ ಹೊನ್ನಮ್ಮ ದೇವಿ ಉತ್ಸವದ ವಿಶೇಷತೆ. ಪ್ರತಿ ವರ್ಷ ಗೌರಿ ಹಬ್ಬದಂದು ಹೊನ್ನಮ್ಮ ತಾಯಿ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಅದರಂತೆ ಈ ಬಾರಿಯೂ ಅದ್ದೂರಿಯಾಗಿ ಉತ್ಸವ ಜರುಗಿತು. ಎಂದೂ ಬತ್ತದ ಹೊನ್ನಮ್ಮನ ಕೆರೆಗೆ ನವದಂಪತಿಗಳು ಬಾಗಿನ ಅರ್ಪಿಸಿದ್ರು. ಗ್ರಾಮೋದ್ಧಾರಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಹೊನ್ನಮ್ಮನಿಗೆ ಸ್ವರ್ಣಗೌರಿ ಹಬ್ಬದಂದು ಬಾಗಿನ ಅರ್ಪಿಸಿದ್ರೆ ದೀರ್ಘ ಸುಮಂಗಲಿಯಾಗೋ ಭಾಗ್ಯ ಲಭಿಸುವ ನಂಬಿಕೆಯಲ್ಲಿ ರಾಜ್ಯದ ನಾನಾ ಭಾಗಗಳಿಂದ ಬಂದಿದ್ದ ನವಜೋಡಿಗಳು ಬಾಗಿನ ಅರ್ಪಿಸಿದ್ರು. Madikeri ಕ್ಷೇತ್ರದ ಶಾಸಕ ಮಂತರ್ಗೌಡ ಬಾಗಿನ ಅರ್ಪಿಸಿ ಗ್ರಾಮದ ಸಮೃದ್ಧಿಗಾಗಿ ಪ್ರಾರ್ಥಿಸಿದ್ರು. ಬಿದಿರಿನಿಂದ ಹೆಣೆದ ಮೊರದಲ್ಲಿ ಅರಶಿಣ, ಕುಂಕುಮ, ಬಿಚ್ಚೋಲೆ, ರವಿಕೆ ಕಣ, ಕನ್ನಡಿ, ಬಾಚಣಿಗೆ, ಬಳೆ, ಗೌರಿ ಹೂವು, ತೆಂಗಿನಕಾಯಿ, ಫಲತಾಂಬೂಲಗಳನ್ನೊಳಗೊಂಡ ಬಾಗಿನವನ್ನು ಕೆರೆಗೆ ಅರ್ಪಿಸಲಾಯಿತು. ಹೊರ ಜಿಲ್ಲೆ, ರಾಜ್ಯಗಳಿಂದ ಸಾಕಷ್ಟು ಸಂಖ್ಯೆಯ ಭಕ್ತರು ತಂಡೋಪತಂಡವಾಗಿ ಆಗಮಿಸಿ ಪೂಜೆ ಸಲ್ಲಿಸಿದರು.
ಇವತ್ತು ನಮ್ಮ ಹೊನ್ನಮ್ಮನ ಕೆರೆ ಭಾಗದಲ್ಲಿ ನಮಗೆ ಒಂದು ಅದೃಷ್ಟ ಅಂತಂದರೆ ಈ ಬಸವೇಶ್ವರ ಹಾಗೂ ಹೊನ್ನಮ್ಮ ದೇವರು ಆ ಕೆರೆಗೆ ಬಾಗ್ನ ಬಿಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟವ್ರೆ. ಇತಿಹಾಸ ಅಂತಲೇ ಅಂದರೆ ಇನ್ನೂರು ಮುನ್ನೂರು ವರ್ಷದ ಇತಿಹಾಸ ಅಂತ ನನಗೆ ಕಾಣಿಸುತ್ತೆ. ವಿಶೇಷ ಏನಂತಂದರೆ, ಮೊದಲೇ ವರ್ಷ ದಂಪತಿಗಳು ಮದುವೆ ಆಗಂಥ ಸಂದರ್ಭದಲ್ಲಿ ಖುಷಿಯಾಗಿ ಬಂದು ಗಂಡ ಹೆಂಡತಿಗಳು ಇಬ್ಬರು ಬಂದು ಈ ಬಾಗ್ನ ಬಿಡಲಿಕ್ಕೆ ಒಂದು ಒಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಈ ಕಮಿಟಿಯವರು ಒಳ್ಳೆ ರೀತಿಲಿ ಆರ್ಗನೈಸ್ ಮಾಡ್ಕೊಂಡು ಬಂದಿದ್ದಾರೆ. ಅದೇ ಈ ದೇವರು ನಮ್ಮ ಈ ಭಾಗದ ಎಲ್ಲ ಜನರಿಗೆ ಆಶೀರ್ವಾದ ಮಾಡಲಿ. ಹೌದು, ಈ ವರ್ಷದಲ್ಲಿ ಒಳ್ಳೆ ಮಳೆನೂ ಆಗಿದೆ, ಒಳ್ಳೆ ಬೆಳೆನೂ ಬೆಳ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅದೇ ರೀತಿಲಿ ಮಳೆ ಬಂದು ಬಂದಿರೋದ್ರಿಂದ, ಜಾಸ್ತಿ ಮಳೆ ಬಂದಿರೋದ್ರಿಂದ ಸಮಸ್ಯೆಗಳು ಜಾಸ್ತಿ ಆಗಿದೆ. ಅದಕ್ಕೆ ಆ ದೇವರು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಿಮ್ಮ ಮುಖಾಂತರ ಕೇಳ.
ನಾವು ಹೊಸದಾಗಿ ಮದುವೆ ಆಗಿರುವ ನವ ಜೋಡಿಗಳು. ಇಲ್ಲಿ ಸೋಮ ನಾವು ಸೋಮವಾರಪೇಟೆ ತಾಲೂಕವರೇ. ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಇಲ್ಲಿ ಬಾಗಣ ವರ್ಷ ವರ್ಷ ಬಂದು ಬಾಗಣ ಬಿಡೋದ್ರಿಂದ ನಾವು ಹರಕೆ ಹೊತ್ಕೊಂಡಿದ್ವಿ. ನಾ ಹೊಸದಾಗಿ ಮದುವೆ ಆಗೋದ್ರಿಂದ ಬಂದು ನಾವು ಬಾಗಣ ಬಿಡ್ತೀವಿ ಅಂತ. ಈ ಹೊನ್ನಮ್ಮ ದೇವರಲ್ಲಿ ಒಂದು ವಿಶೇಷವಿದೆ, ಅದರಿಂದ ನಾವು ಇಲ್ಲಿ ಬಂದು ಬಾಗಣ ಬಿಡ್ತೀವಿ. ಹೊಸ ಯಾರೆಲ್ಲ ಹೊಸದಾಗಿ ಮದುವೆ ಆಗಿರ್ತಾರೆ ಅವರು ಬಂದು ಇಲ್ಲಿ ಬಾಗಣ ಬಿಡ್ತಾರೆ. ಯಾರು ಮದುವೆ ಆಗಿಲ್ಲ ಅವರು ಬಂದು ಇಲ್ಲಿ ಬಾಗಣ ಬಿಟ್ಟರೆ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅಂತ ಹೇಳ್ತಾರೆ.
ನೂರಾರು ವರ್ಷಗಳ ಹಿಂದೆ ಗ್ರಾಮಕ್ಕೆ ಒದಗಿ ಬಂದ ಕ್ಷಾಮ ನೀಗಿಸಲು ನಿರ್ಮಾಣವಾದ ಕೆರೆಯಲ್ಲಿ ನೀರು ಬಾರದಿದ್ದಾಗ ಗ್ರಾಮದ ಸೊಸೆ ಹೊನ್ನಮ್ಮ ತನ್ನನ್ನೇ ಕೆರೆಗೆ ಅರ್ಪಿಸಿಕೊಂಡರು. ಆಕೆ ಮಾಡಿದ ತ್ಯಾಗ ಬಲಿದಾನದ ಫಲದಿಂದ ಕೂಡಲೇ ಕೆರೆಯಲ್ಲಿ ನೀರು ತುಂಬಿ ಬರುತ್ತದೆ. ಆಕೆಯ ಸ್ಮರಣಾರ್ಥ ಕೆರೆಯ ಪಕ್ಕದಲ್ಲೇ ದೇಗುಲವೊಂದನ್ನು ನಿರ್ಮಿಸಲಾಗಿದೆ. ಪ್ರತಿ ವರ್ಷ ಗೌರಿ ಹಬ್ಬದಂದು ಪೂಜೆ ನೆರವೇರಿಸಲಾಗುತ್ತದೆ.
ಏನಪ್ಪ ಅಂದರೆ ಹೊನ್ನಮ್ಮನ ಕೆರೆ ದೊಡ್ಡಮಳತೆ ಗ್ರಾಮ. ಇಲ್ಲೇನಪ್ಪ ಅಂದರೆ ತುಂಬ ತುಂಬ ಇಲ್ಲಿ ಗ್ರಾಮದಲ್ಲಿ ತುಂಬ ಬರಗಾಲ ಬಂದಾಗ ಊರುಗೌಡರು ಒಂದು ಕೆರೆ ತೋಡಿಸಿರ್ತಾರೆ. ಕೆರೆಯಲ್ಲಿ ನೀರು ಬರೋದಿಲ್ಲ. ಅವಾಗ ಏನಪ್ಪ ಅಂದ್ರೆ ಅವ ಗ್ರಾಮಕ್ಕೆ ಅಭಿವೃದ್ಧಿ ಆಗಲಿ ಒಳ್ಳೆಯದಾಗಲಿ ಅಂತ ಅಂದಾಗ ಅವರು ಕನಸಿನಲ್ಲಿ ದೇವತೆ ಒಂದು ಪ್ರೇರಣೆ ಆಗುತ್ತೆ. ನಿಮ್ಮ ಹಿರು ಸೊಸೆಯನ್ನು ಕೆರೆಗೆ ಆಹುತಿ ಕೊಡಿ ಅಂತ ಕೇಳುತ್ತೆ ಅಲ್ವಾ. ಹಿರು ಸೊಸೆಯನ್ನು ಕೊಟ್ಟರೆ ಹಿರಿತನಕ್ಕೆ ಯಾರಿಲ್ಲ ಅಂದಾಗ ಕಿರಿ ಸೊಸೆ ಹೊನ್ನಮ್ಮನ ಕೆರೆಗೆ ಆಹುತಿ ಕೇಳ್ತಾರೆ. ಅವಾಗ ಏನಪ್ಪ ಅಂದ್ರೆ ಎರಡು ಇಬ್ಬರು ಎರಡು ಎರಡು ಕಣ್ಣಿದ್ದಂಗೆ ನನಗೆ ಒಂದು ಕಣ್ಣು ಕೊಟ್ಟರು ಒಂದು ಕಣ್ಣು ಇದಾಗುತ್ತೆ. ಬೇರೆ ಏನಾರು ಪೂಜೆ ಪುನಸ್ಕಾರ ಕೇಳಂದಾಗ ಇಲ್ಲ, ಗ್ರಾಮಕ್ಕೆ ಅಭಿವೃದ್ಧಿ ಆಗೋದಿದ್ರೆ ಅವ್ರು ಕೆರೆಗೆ ಹೋಗಿ ಪೂಜೆ ಮಾಡಿ ಬರ್ಬೇಕಂತ ಅಪ್ಪಣೆ ಕೊಟ್ಟಾಗ ಅವ್ರ ಮನಸ್ಸು ಬೆಳಗ್ಗೆ ಎದ್ದು ಮನಸ್ಸಿನಲ್ಲೇ ಒಂದು ದುಗುಡ ಇಟ್ಕೊಂಡಾಗ ಏನಪ್ಪ ಸೊಸೆರಿಗೆ ಯಾವ ಥರ ಹೇಳೋದು ಈ ವಿಚಾರನ ಅಂದಾಗ ಇಲ್ಲಿ ಹೊನ್ನಮ್ಮ ಬ ಬುದ್ಧಿವಂತ ಚತುರವಂತ ಇರ್ತಾಳೆ. ಅವಳು ಅವರು ತಮ್ಮ ಮಾವನವ್ರನ್ನ ಕೇಳ್ತಾಳೆ, ಯಾಕೆ ಈ ಥರ ಮಾಡ್ತಾ ಇದೀರಿ ಅಂದಾಗ, ಇಲ್ಲಮ್ಮ ಹಿಂಗೆ ನನಗೆ ರಾತ್ರಿ ಕನಸು ಬಿದ್ದು ಹಿಂಗೆ ದೇವತೆ ಪ್ರೇರಣೆ ಮಾಡ್ತು ಅಂದಾಗ, ಇಲ್ಲ ನಾನು ಗ್ರಾಮಕ್ಕೆ ಅಭಿವೃದ್ಧಿ ಆಗೋದಿದ್ರೆ ಕೆರೆಗೆ ಹೋಗಿ ಪೂಜೆ ಮಾಡಿ ಬರ್ತೇನೆ ಅಂತಂದು ಹಾಂ ಕೆರೆಗೆ ಹೋಗಿ ಪೂಜೆ ಮಾಡಿ ಬರ್ತೇನೆ ಅಂತಂದು ಅಪ್ಪಣೆ ಕೊಡ್ತಾಳೆ. ಅವಾಗ ಏನಪ್ಪ ಅಂದ್ರೆ ಊರುಗೌಡರು ಹೋಗಿ ಬಾರಮ್ಮ ಒಳ್ಳೇದಾಗಲಿ ಅಂತಂದು ಹರಿಸ್ತಾರೆ. ಅವಾಗ ತನ್ನ ತಂದೆ ತಾಯಿ ಮನೆಗೆ ಹೋಗಿ ಹಿಂಗೆ ನನ್ನ ಅತ್ತೆ ಮಾವ ಬೇರೆ ಇರ್ತಾರಂತ ಹೇಳ್ತಾಳೆ. ಈ ವಿಚಾರ ಹೇಳೋದಿಲ್ಲ, ಕೆರೆಗೆ ಹಾರ ಕೊಡ್ತಾರಂತ ಹೇಳೋದಿಲ್ಲ. ಅವಾಗ ಏನಪ್ಪ ಅಂದ್ರೆ ಗೆಳತಿ ತಕ್ಕ ಹೋಗಿ ಎಲ್ಲ ಹೇಳ್ತಾಳೆ ಈ ವಿಚಾರನ, ನನ್ನ ಕೆರೆಗೆ ಹಾರ ಕೊಡ್ತಾರಂತ ಅಂದಾಗ ಅವಾಗ ಗೆಳತಿ ತುಂಬ ಹೃದಯದಿಂದ ಹರ್ಷಿ ಕಳಿಸ್ತಾಳೆ. ನಿನ್ನಂಥ ಗೆಳತಿಯನ್ನು ಮುಂದೆ ಕಾಣಲ್ಲ ಹಿಂದೂ ಕಾಣಲ್ಲ, ತುಂಬ ಹೃದಯದಿಂದ ಹರ್ಷಿ ಕಳಿಸಿ ನಿನ್ನ ಹೆಸರು ಅಜಮಾರವಾಗಿರುತ್ತೆ ಹೋಗಬಾರವ ಅಂತಂದು ಕಳಿಸ್ತಾರೆ.
ಸುಮಾರು ಹದಿನಾರು ಎಕರೆ ವಿಸ್ತೀರ್ಣ ಹೊಂದಿರುವ ಹೊನ್ನಮ್ಮನ ಕೆರೆಯಿಂದ ದೊಡ್ಡಮಲ್ತೆ, ಹಾರೋಹಳ್ಳಿ, ಮಸಗೋಡು, ಅಬ್ಬೂರು, ಮೋರಿಕಲ್ಲು ಹಾಗೂ ಅಡಿನಾಡೂರು ಗ್ರಾಮಗಳ ಕೃಷಿಕರ ಜಮೀನಿಗೆ ನೀರು ಹರಿಯುತ್ತಿದ್ದು, ಅವರ ಪಾಲಿಗೆ ಹೊನ್ನಮ್ಮ ಅನ್ನದಾತೆಯೂ ಆಗಿದ್ದಾಳೆ.